ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಹಾಗೂ ಕ್ರಿಯೇಟರ್ ಆಗಿರುವಂತಹ sameer md ಅವರು ಸೌಜನ್ಯ ಪರವಾಗಿ, ಸೌಜನ್ಯ ಕೇಸ್ನ ಪರವಾಗಿ ಇಂಚಿಂಚು ತನಿಖೆಯನ್ನ ಮಾಡಿ ಆ, ಅವರ ಒಂದು ದೂತ ಚಾನೆಲ್ ನಲ್ಲಿ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಇದೀಗ ಅದು ಒಂದು ಕೋಟಿ ಎಂಬತ್ತು ಲಕ್ಷದಷ್ಟು ವ್ಯೂಸ್ ಗಳನ್ನ ಪಡೆದಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಆತನಿಗೆ ಬೆದರಿಕೆ ಕರೆಗಳು, ಪೊಲೀಸ್ ಸ್ಟೇಷನ್ ಕಡೆಯಿಂದ ನೋಟಿಸ್ಗಳು, ಡಿಫಾರ್ಮೇಶನ್ ಕೇಸ್ಗಳು, ಎಫ್ ಐ ಆರ್ ಗಳು, ಸೊ ಹೀಗೆ ಪ್ರತಿಯೊಂದು ಕೂಡ ಆತನ ಪರವಾಗಿ ದಾಖಲೆಗಳು ಹಾಕ್ತಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಆತನಿಗೆ ಕ್ರಿಯೇಟರ್ ಸಪೋರ್ಟ್ ಬೇಕಾಗಿರುವಂತ ಕಾರಣದಿಂದ ಆತನನ್ನ, ಅಂದ್ರೆ sameer md ಯನ್ನ ಒಂದಷ್ಟು ಕ್ರಿಯೇಟರ್ಸ್ ಗಳು ಹೋಗಿ ನಿಂತಿರುವಂತದ್ದು ಮತ್ತೆ ಆತನನ್ನ ಭೇಟಿ ಮಾಡಿರುವಂತದ್ದು. ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆತನಿಗೆ ಆಗ್ತಿರುವಂತ ಕಷ್ಟಗಳೇನು, ಆತ ಏನೇನ ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇದ್ದಾನೆ, ಸೊ ಇದೆಲ್ಲಾ ಕಷ್ಟಗಳನ್ನು ಕೂಡ sameer md ಅವರು ಕ್ರಿಯೇಟರ್ಸ್ ಗಳಿಗೆ ಹೇಳಿರುವಂತದ್ದು. ಸೊ ಅವರು ಕೂಡ ಒಂದೊಂದು ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡಿ ಈ ಒಂದು ಮಾಹಿತಿನ ಹಂಚ್ಕೊಂತಿರುವಂತದ್ದು. ಆ, ಏನೇನೆಲ್ಲ ತಿಳಿಸಿದ್ರೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡೋಣ. ಹೌದು, ಮೊದಲನೇದಾಗಿ sameer md ಅವ್ರನ್ನ ಬೆಂಗಳೂರಲ್ಲೇ ಮೀಟ್ ಮಾಡಲಾಗಿತ್ತು. sameer md ಅವರು ಆತನಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಕ್ರಿಯೇಟರ್ಸ್ ಗಳು, ಪ್ರತಿಯೊಬ್ಬರಿಗೂ ಕೂಡ thanks ಹೇಳುವಾಗ ಆತ ಇನ್ವೈಟ್ ಕೂಡ ಮಾಡಿದ್ರಂತೆ. ಆ, ತುಂಬಾ ಜನ ಕ್ರಿಯೇಟರ್ಸ್ ಗಳಿಗೆ ಇನ್ವೈಟ್ ಮಾಡಿರುವಂತ ಕಾರಣದಿಂದ ಅದರಲ್ಲಿ ಕೆಲವು ಕ್ರಿಯೇಟರ್ಸ್ ಗಳು ಮಾತ್ರ ಆ, ಯಾರನ್ನ sameer md ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದು. ಅದರಲ್ಲಿ ಕೆಲವು ಜನಗಳಲ್ಲಿ ಎಸ್ ಎಂ ಆರ್ ಹಾಗೂ D V in Kannada, your T juice ಹಾಗೂ ನೇಮಿಸ್ ಮಧು ಅವರು ಕೂಡ ಈ ನಾಲ್ಕು ಜನ ಹೋಗಿ ಆತನನ್ನ ಮೀಟ್ ಮಾಡಿರುವಂತದ್ದು. ಈಗಾಗಲೇ ಇನ್ಸ್ಟಾಗ್ರಾಮ್ ನೋಡಿದ್ರೆ ಗೊತ್ತಾಗಿರುತ್ತೆ ಆತನ ಪರವಾಗಿ ಧ್ವನಿನ ಎತ್ತಿರುವಂತದ್ದು, ಹಾಗೆ ಆತನಿಗೆ ಧೈರ್ಯ ತುಂಬಿಸಿರುವಂತದ್ದು ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಇದೀಗ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು, ಅನೇಕ ಜನ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಮತ್ತೆ ಈಗ ಹ್ಯಾಶ್ ಟ್ಯಾಗ್ ಕೂಡ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು justice for soujanya ಅನ್ನುವಂಥದ್ದು. ಇದಾದ ನಂತರ ಆ, ಅಲ್ಲಿರುವಂತಹ ಡಿ ವಿ ಇನ್ ಕನ್ನಡ ಅವರು ಕೂಡ ಆತನಿಗೆ ಬೆಂಬಲಕ್ಕೆ ನಿಂತಿರುವಂತದ್ದು. ಆ, ಇದಾದ ನಂತರ ಡಿ ವಿ ಇನ್ ಕನ್ನಡ ಅವರು ಅವ್ರದೇ ಒಂದು ಯೂಟ್ಯೂಬ್ ಚಾನೆಲ್ ಮುಖಾಂತರ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರುವಂತದ್ದು. ಆ, ನಾನು ಆತನನ್ನ ಪರ್ಸನಲಿ ಹೋಗಿ ಮೀಟ್ ಮಾಡಿದಾಗ ಆತನಿಗೆ ಎಷ್ಟು ಕರೆಗಳು ಬಂದಿತ್ತು, ಎಷ್ಟು ಬೆದರಿಕೆ ಕರೆಗಳು ಬಂದಿತ್ತು, ಆತನಿಗೆ ಏನೇನು ಪ್ರಾಬ್ಲಮ್ಸ್ ಗಳನ್ನ ಆಗ್ತಾ ಇದೆ, ಆತ ಸ್ವತಃ ತನ್ನ ಫೋನ್ ಅನ್ನು ಕೂಡ ಆತನ ಕೈಯಲ್ಲಿ ಇಟ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವ್ರ ಫ್ಯಾಮಿಲಿಗಳಲ್ಲೂ ಕೂಡ ಅವರ ಫ್ಯಾಮಿಲಿ ಮೆಂಬರ್ಸ್ ಗಳು ಕೂಡ ಫೋನ್ ಇಟ್ಕೊಳ್ಳೋದಕ್ಕೆ ಭಯ ಪಡ್ತಾ ಇದ್ದಾರೆ. ಸೊ ಇದೆಲ್ಲ ಮಾಹಿತಿಯನ್ನು ಕೂಡ ಡಿ ವಿ ಇನ್ ಕನ್ನಡ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ, ಡಿ ವಿ ಇನ್ ಕನ್ನಡ ಅಂದ್ರೆ ದೀಪು ಅವರು ಈ ಒಂದು ಇಷ್ಟು ಮಾಹಿತಿನೂ ಕೂಡ ಅವರ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಸಿರುವಂತದ್ದು. ಇದಾದ ನಂತರ ಇದೇ ರೀತಿಯಾಗಿ ಆ ನೇಮಿಸ್ ಮಧು ಆ ಅವರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು. ಇದಾದ ನಂತರ your T juice ಕೂಡ ಇಂದ ಯಾವುದೇ ಒಂದು ಮಾಹಿತಿಯನ್ನು ಕೂಡ ಬಂದಿಲ್ಲ, ಬರೀ ಇನ್ಸ್ಟಾಗ್ರಾಮ್ ನಲ್ಲಿ ಮಾತ್ರ ಈ ಒಂದು ಮಾಹಿತಿ ಆ, ಕೊಟ್ಟಿರುವಂತದ್ದು ಒಂದು ರೀಲ್ ನ ಮುಖಾಂತರ. ಇದಾದ ಮೇಲೆ ಎಸ್ ಎಂ ಆರ್ ಕೂಡ ಆ, ಒಂದು ಹೇಳಿಕೆನ ಹೇಳಿದ್ರು, ಮೀಟ್ ಮಾಡೋದಕ್ಕಿಂತ ಮುಂಚೆ ಒಂದು ಹೇಳಿಕೆನ ಹೇಳಿದ್ರು. ಏನಪ್ಪಾ ಅಂದ್ರೆ, ಆತ ನನ್ನನ್ನ ಯಾವಾಗ ಬೇಕಾದ್ರೂ ಕರೆದ್ರು ನಾನು ಇವಾಗ್ಲೇ ಫ್ಲೈಟ್ ಫ್ಲೈಟ್ ನ ಹತ್ಕೊಂಡು, ನಾನು ಇವಾಗ ಮುಂಬೈಯಲ್ಲಿ ಇದ್ದೀನಿ, ಇವಾಗ್ಲೇ ಫ್ಲೈಟ್ ನ ಹತ್ಕೊಂಡು ನಾನು ಆತನಿಗೆ ಆ, ಆತನ ಮನೆಗೆ ಹೋಗೋದಕ್ಕೆ ಸಿದ್ಧವಾಗಿದ್ದೀನಿ ಅಂತ ಕೂಡ ಸ್ವತಃ ಎಸ್ ಎಂ ಆರ್ ಕೂಡ ಹೇಳಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ sameer md ಅವರು ಈ ನಾಲ್ಕು ಜನ ಕ್ರಿಯೇಟರ್ಸ್ ಹೊರತುಪಡಿಸಿ ಇನ್ನಿತರ ಕ್ರಿಯೇಟರ್ಸ್ ಗಳನ್ನು ಕೂಡ ಕಾಲ್ ಮಾಡಿ ಕರೆದಿರುವಂತದ್ದು. ಅದರಲ್ಲಿ ಈ ನಾಲ್ಕು ಜನ ಪರ್ಟಿಕ್ಯುಲರ್ ಆಗಿ ಹೋಗಿ sameer md ಅವರ ಮೀಟ್ ಮಾಡಿರುವಂತದ್ದು. ಮೀಟ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಆ, ಗಿರೀಶ್ ಮತ್ತಣ್ಣವರು ಕೂಡ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು ಮತ್ತೆ ಅವರ ಪರವಾಗಿನೂ ಕೂಡ ಇದ್ರು. ಯಾವಾಗ್ಲೂ ಕೂಡ ಈಗ ಸದ್ಯಕ್ಕೆ ಆ ಗಿರೀಶ್ ಅವರು ಎಸ್ ಎಂ ಅಂದ್ರೆ ಸಮೀರ್ ಪರವಾಗಿ ನಿಂತಿರುವಂತದ್ದು ಮತ್ತೆ ಆತನ ಜೊತೆನೆ ಇರುವಂತದ್ದು ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಯಾಕಂದ್ರೆ ಕೇಸ್ಗಳು ನಡೀತಿರುವಂತ ಕಾರಣದಿಂದ ಆತನಿಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು ಗಿರೀಶ್ ಮತ್ತಣ್ಣನವರು. ಸೊ ಇದೆಲ್ಲ ಆದ ನಂತರ ಇದೀಗ ಇವತ್ತು ಮೈಸೂರು ಮ್ಯಾಂಗೋನು ಕೂಡ ಒಂದು ವಿಡಿಯೋನ ಪಬ್ಲಿಷ್ ಮಾಡಿರುವಂತದ್ದು. ಆತ ಟ್ರೋಲ್ ಮಾಡುವಂತ ರೀತಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಇಷ್ಟವಾಗುವಂತದ್ದು ಮತ್ತೆ ಆತ ಕೊಡುವಂತ ಸಂದೇಶನೂ ಕೂಡ ಪ್ರತಿಯೊಬ್ಬ ಕನ್ನಡಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಆ ಮೈಸೂರು ಮ್ಯಾಂಗೋ ಅವರು ಆ ಯಾರು sameer md ಪರವಾಗಿ ಇದಕ್ಕಿಂತ ಮುಂಚೆನೆ ಒಂದು ಟ್ರೋಲ್ ನ ಮಾಡಿದ್ರು. ಕಾರಣ ಏನಪ್ಪಾ ಅಂದ್ರೆ ಆತ ಸ್ಯಾಂಪೈಟ್ ಅನ್ನುವಂತ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಒಂದಷ್ಟು ಮಿಸ್ಟೇಕ್ಸ್ ಗಳನ್ನ ಪಬ್ಲಿಷ್ ಮಾಡ್ತಾ ಇರುವಂತದ್ದು. ಆ ಸೊ ಟ್ರೋಲ್ ಮಾಡಿದಂತ ಕಾರಣ ಏನಪ್ಪಾ ಅಂದ್ರೆ ನಮ್ಮ ನಮ್ಮ ಒಂದು ಸ್ಯಾಂಡಲ್ವುಡ್ ನಲ್ಲಿ ಈಗಾಗಲೇ ತುಂಬಾ ಫ್ಲಾಪ್ಸ್ ಮೂವಿಗಳು ಬರ್ತಿರುವಂತದ್ದು. ಅದ್ರಲ್ಲೂ ಕೂಡ ನಮ್ಮ ಸ್ಯಾಂಡ್ ಪಾಯಿಂಟ್ ಈ ಒಂದು ವಿಷಯದ ಬಗ್ಗೆ ಧ್ವನಿ ಎತ್ತಿ ಮಿಸ್ಟೇಕ್ಸ್ ಗಳನ್ನ ಹುಡುಕಿ ಆ ಸೊ ನಮ್ಮ ಒಂದು ಸ್ಯಾಂಡಲ್ವುಡ್ ನ ಇನ್ನೂ ಕೀಳಾಗಿ ನೋಡುವಂತ ರೀತಿಯಲ್ಲಿ ಮಾಡ್ತಾ ಇದ್ದೇನೆ ಅಂತ ಅಲ್ಲಿ ಮೈಸೂರು ಮ್ಯಾಂಗೋ ಇದಕ್ಕಿನ್ನ ಹಿಂದೆ ಟ್ರೋಲ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಆತನ ಚಾನೆಲ್ ಕೂಡ ಕ್ಲೋಸ್ ಮಾಡಲಾಗಿತ್ತು ಮತ್ತೆ ಸ್ಯಾಮ್ ಪಾಯಿಂಟ್ ಈ ಆ ಒಂದು ಚಾನೆಲ್ ನ ನಿಲ್ಸಿದ್ರು. ನಿಲ್ಸಿದಂತ ಸಂದರ್ಭದಲ್ಲಿ ಅವರಿಬ್ರು ಕೂಡ ಚಾಟ್ ನಲ್ಲಿ ಮಾತಾಡ್ಕೊಂಡಿರುವಂತದ್ದು ಮೈಸೂರು ಮ್ಯಾಂಗೋ ಹಾಗೂ sameer md ಅವರು ಕೂಡ. ಈ ಒಂದು ಸಂದರ್ಭದಲ್ಲಿ ಆತನ ಪರವಾಗಿ ಮಾಡಿದ ಟ್ರೋಲ್ಸ್ ಗಳನ್ನೆಲ್ಲ ಕೂಡ ಮೈಸೂರು ಮ್ಯಾಂಗೋ ಡಿಲೀಟ್ ನ ಮಾಡಿರುವಂತದ್ದು, sameer md ಅವರು ಕೇಳ್ಕೊಂಡಿರುವಂತದ್ದು. ಸೊ ಇದಕ್ಕೋಸ್ಕರ ಅವರು ಡಿಲೀಟ್ ಮಾಡಿದ್ರು. ಇವಾಗ ನಾನು ಆತನಿಗೆ ಆಗ ವೈರತ್ವ ನಡೆದಿ ನಡೆದಿದ್ದಕ್ಕೆ ಇದೀಗ ಮತ್ತೆ ನಾನು ಆತನ ನೆಗೆಟಿವ್ ಪಾಯಿಂಟ್ಸ್ ಗಳನ್ನ ಹೇಳೋದಕ್ಕೆ ಬಂದಿಲ್ಲ. ನಾನು ಇಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ಹೇಳೋದಕ್ಕೆ ಬಂದಿರೋದು. ನಾನು ಆ ಒಂದು ಅಂದ್ರೆ ಸೌಜನ್ಯ ಪರವಾಗಿ ಇವಾಗ ಏನು ವಿಡಿಯೋ ಪಬ್ಲಿಷ್ ಮಾಡಿದಾನಲ್ಲ ಅದಕ್ಕೆ ನಾನು ಕೂಡ ನಿಂತ್ಕೊಂತೀನಿ. I stand with Sameer M D ಹಾಗೂ justice for soujanya ಪರವಾಗಿ ನಾನು ಕೂಡ ಬೆಂಬಲಿಸ್ತೀನಿ. ಸೊ ಇದೀಗ ಮತ್ತೆ ಇನ್ನೊಂದು ಪಾಯಿಂಟ್ ನ ನೆಗೆಟಿವ್ ಪಾಯಿಂಟ್ ನ ಹೇಳಿರುವಂತದ್ದು ಏನಪ್ಪಾ ಅಂದ್ರೆ, ನೀನು ಆ, ಧರ್ಮದ ಪರವಾಗಿ ಆ, ನಿನ್ನೆಲ್ಲ ಹೀಯಾಳಿಸ್ತಿದ್ರು, ಬರೀ ಹಿಂದೂಗಳನ್ನ ಮಾತ್ರ ನೀನು ನೋಟೆಡ್ ಮಾಡಿ ಒಂದಷ್ಟು ಪಾಯಿಂಟ್ಸ್ ಗಳನ್ನ ಹೇಳ್ತೀಯಾ. ನಿಮ್ಮ ವಾಗ್ ಅಂತ ಏನ್ ಈಗ ರೀಸೆಂಟ್ ಆಗಿ ನಡೆದಿತ್ತು ಲಕ್ಷದ ಎಕರೆಗಳು, ಸೊ ಈ ಒಂದು ವಿವಾದದ ಈ ಒಂದು ವಿವಾದದ ಬಗ್ಗೆ ನೀನ್ ಎಂತಕ್ಕೆ ವಿಡಿಯೋ ಮಾಡಿಲ್ಲ ಅಂತಾನು ಕೂಡ ಪ್ರಸ್ತಾಪ ಮಾಡಿರುವಂತದ್ದು ಇಲ್ಲಿ ಮೈಸೂರು ಮ್ಯಾಂಗೋ ಅವರು. ಇದಾದ ನಂತರ ಆ ಸೊ ಈ ವಿಷಯ ಬಂದಾಗ ನೀನೆಂತಕ್ಕೆ ಒಂದು ಆ ಅಂದ್ರೆ ಹಿಂದೂ ಪರವಾಗಿ ಮಾಡುವಂತ ವಿಡಿಯೋಗೆ ನಿಂದೇ ಒಂದು ಈಗ ರೀಸೆಂಟ್ ಆಗಿ ಆ ಒಂದು ತಮ್ನೇಲ್ ಚೇಂಜ್ ಮಾಡಿರುವಂತದ್ದು, ನಾನು ಬಾಗ್ನ ವಿರುದ್ಧವಾಗಿ ಮಾತಾಡ್ತಿದ್ದೀನಿ ಅಂತ ಹೇಳಿಕೆನ ಕೊಟ್ಟಿ ಆ ಒಂದು ತಮ್ನೇಲ್ಗೆ ಹಾಕಿದ್ಯಾ. ಬಟ್ ನೀನು ಹಾಕ್ತಿದ್ದ ತಮ್ನೇಲ್ಗೆ ಇರುವಂತ ವಿಡಿಯೋಗೆ ಕಂಪೇರ್ ಮಾಡಿದ್ರೆ ಆ ಬರೀ ಒನ್ ಪರ್ಸೆಂಟ್ ಮಾತ್ರ ನೀನು ಅದ್ರ ಬಗ್ಗೆ ಮಾತಾಡಿರುವಂತದ್ದು, ಪ್ರತಿಯೊಂದು ಕೂಡ ನೈಂಟಿ ಏಟ್ ಪರ್ಸೆಂಟ್ ನೀನು ಹಿಂದೂಗಳ ಬಗ್ಗೆ ಮಾತಾಡಿದ್ಯಾ ಅಂತ ಮೈಸೂರು ಮ್ಯಾಂಗೋ ಅಲ್ಲಿ ಪ್ರಸ್ತಾಪ ಮಾಡಿರುವಂತದ್ದು. ಹಾಗೆ ಆತ ಮಾಡ್ತಿದ್ದಂತ ಬೆಟ್ಟಿಂಗ್ ಪ್ರಮೋಷನ್ ಕೂಡ ಇಲ್ಲಿ ಮೈಸೂರು ಮ್ಯಾಂಗೋ ಅವರು ತಿಳಿಸಿರುವಂತದ್ದು. ಇದನ್ನ ಕೂಡ ನೀನು ಸ್ಥಗಿತ ಮಾಡ್ಕೋಬೇಕು, ಜನ ನಿನ್ನ ತುಂಬಾ ಬೆಂಬಲಿಸ್ತಾ ಇದಾರೆ, ನೀನ್ ಈ ತರ ಮಾಡಿದ್ರೆ ಹೆಂಗೆ ಅನ್ನೋಂತ ಬುದ್ಧಿ ಮಾತನ್ನ ಇಲ್ಲಿ ಮೈಸೂರು ಮ್ಯಾಂಗೋ ಅವರು ಹೇಳಿರುವಂತದ್ದು. ಯಾವ ಒಂದು ನಿಟ್ಟಿನಲ್ಲಿ ಅಂದ್ರೆ sameer md ಅವರು ಇದೀಗ ಮೂರು ದಿನಗಳ ಹಿಂದೆ ಒಂದು ಸ್ಕ್ಯಾಮ್ ಅಲರ್ಟ್ ಅಂತ ಒಂದು ಪೋಸ್ಟ್ ನ ಹಂಚ್ಕೊಂತಾರೆ. ಅದರಲ್ಲಿ ನನ್ನ ಹೆಸರಿಟ್ಕೊಂಡು ತುಂಬಾ ಜನ ಒಂದು ಮನಿ ಹೆಲ್ಪ್ ನ ಕೇಳ್ತಿದ್ರೆ ನೀವು ಯಾವುದೇ ಕಾರಣಕ್ಕೂ ಡೊನೇಟ್ ಮಾಡಕ್ ಹೋಗ್ಬಿಡಿ, ನಾನು ಯಾವುದೇ ಕಾರಣಕ್ಕೂ ಈ ತರ ಕೇಳೋದಿಲ್ಲ ಅಂತಾನು ಕೂಡ sameer md ಅವರು ಒಂದು ಪೋಸ್ಟ್ ನ ಮುಖಾಂತರ ತಿಳಿಸ್ತಾರೆ.
ಇದೀಗ ಅದೇ ಪಾಯಿಂಟ್ ನ ಇಟ್ಕೊಂಡು ಮೈಸೂರು ಮ್ಯಾಂಗೋ ಅವರು ಹೇಳಿರುವಂತದ್ದು ಏನಪ್ಪಾ ಅಂದ್ರೆ, ನಿನ್ನ ಅಷ್ಟು ಜನ ಫಾಲೋ ಮಾಡ್ತಾ ಇದ್ದಾರೆ, ಇದೀಗ ನಿನ್ನನ್ನೇ ಪ್ರತಿಬಿಂಬಿಸ್ತಾ ಇದಾರೆ. ಸೊ ಅಂತವ್ರಿಗೆಲ್ಲ ನೀನು ಮುಂದಿನ ವಿಡಿಯೋ sameer md ಅಂತ ವಿಡಿಯೋದಲ್ಲಿ ಅನ್ನುವಂತ ಯೂಟ್ಯೂಬ್ ಚಾನೆಲ್ ನಲ್ಲಿ ನೀನು ಬೆಟ್ಟಿಂಗ್ ಪ್ರಮೋಷನ್ ನ ಮಾಡ್ತಿದ್ಯಾ, ಜನ ಅದನ್ನ ಫಾಲೋ ಮಾಡಲ್ವಾ? ಸೊ ಈ ಈ ಒಂದು ಬುದ್ಧಿಮತ್ಗಳನ್ನ ಹೇಳಿ ಆ ಮೈಸೂರು ಮ್ಯಾಂಗೋ ಮ್ಯಾಂಗೋನು ಕೂಡ ಈ ಒಂದು ವಿಷಯದ ಬಗ್ಗೆ ಧ್ವನಿನ ಎತ್ತಿರುವಂತದ್ದು, ಮತ್ತೆ ಆ, ಇದನ್ನ ನಿಲ್ಲಿಸ್ಬೇಕು ಅಂತಲೂ ಕೂಡ ಈ ಒಂದು ಹೇಳಿಕೆನ ಕೊಟ್ಟಿರುವಂತದ್ದು ಈ ಒಂದು ಆ, ಮೈಸೂರು ಮ್ಯಾಂಗೋ ಟ್ರೋಲ್ ಪೇಜ್ ನಲ್ಲಿ, ಅಂದ್ರೆ ಮೈಸೂರು ಮ್ಯಾಂಗೋ ಯೂಟ್ಯೂಬ್ ಚಾನಲ್ ನಲ್ಲಿ. ಸೊ ಇದು ಕೂಡ ಪಾಸಿಟಿವ್ ರೆಸ್ಪಾನ್ಸೇ ಮೈಸೂರು ಮ್ಯಾಂಗೋ ಕೂಡ ಇಂದ ಬಂದಿದ್ದು. ಬಟ್ ಇದ್ರ ವಿರುದ್ಧವಾಗಿ ನೀನೇನೇನ್ ತಪ್ಪು ಮಾಡ್ತಿದ್ಯಾ ಅದನ್ನ ಜನ ಗುರ್ತಿ ಹಿಡಿದು ನಿನ್ನನ್ನ ಮತ್ತೆ ಕೀಳಾಗಿ ನೋಡ್ತಾರೆ, ಅದಕ್ಕೋಸ್ಕರ ನೀನು ಸರಿ ಮಾಡ್ಕೊ ಅಂತಲೂ ಕೂಡ ಮೈಸೂರು ಮ್ಯಾಂಗೋ ತಿಳಿಸಿರುವಂತದ್ದು. ಇದಿಷ್ಟೇ ಮಾಹಿತಿ ಮೈಸೂರು ಮ್ಯಾಂಗೋದು ಹಾಗೆ sameer md ಅವರ ಪರವಾಗಿ ಟ್ರೋಲ್ ಮಾಡಿದ್ದು ಇಷ್ಟೇ ಮಾಹಿತಿ ಆಗಿರುತ್ತೆ. ಇದನ್ನೆಲ್ಲ ಹೊರತುಪಡಿಸಿ ಅದೇ ಕ್ರಿಯೇಟರ್ಸ್ ಗಳು ಕೂಡ ಆತನಿಗೆ ಸಪೋರ್ಟ್ ಮಾಡ್ತಿರುವಂತದ್ದು. ಆತನಿಗೆ ತುಂಬಾ ಬೆದರಿಕೆ ಕರೆಗಳು ಬರ್ತಾ ಇದೆ. sameer md ಅವರ ಸಿಸ್ಟಮ್ ಮುಂದೆ ಕುತ್ಕೊಂಡ್ರೆ ಅನೇಕ ಕೇಸ್ಗಳು ಬರ್ತಿರುವಂತದ್ದು, ಎಫ್ ಐ ಆರ್ ಗಳು ಬರ್ತಿರುವಂತದ್ದು, ಮತ್ತೆ ಡಿಫಾರ್ಮೇಶನ್ ಕೇಸ್ಗಳನ್ನ ಹಾಕ್ತಿರುವಂತದ್ದು. ಆ ತುಂಬಾ ಮಾಹಿತಿನ ಕ್ರಿಯೇಟರ್ಸ್ ಗಳು ಇದೀಗ ಕೊಟ್ಟಿರುವಂತದ್ದು. ಆತನಿಗೆ ಫೋನ್ ಕೂಡ ಹಿಡಿದಕ್ಕಾಗ್ತಾ ಇಲ್ಲ, ಆ ಬಿಡುವೆ ಸಿಗ್ತಾ ಇಲ್ಲ, ಅಷ್ಟೊಂದು ಕರೆಗಳು ಬರ್ತಾ ಇದೆ ಆತನಿಗೆ, ಬೆದರಿಕೆ ಕರೆಗಳು ಅಂತಲೂ ಕೂಡ ಕ್ರಿಯೇಟರ್ಸ್ ಗಳು ಇದೀಗ ತಿಳಿಸಿರುವಂತದ್ದು. ಆ ಸದ್ಯಕ್ಕೆ ನಿಮ್ಮ ಬೆಂಬಲ ಬೇಕು ಅಂತಲೂ ಕೂಡ ಆ ಜನಗಳ ಜನಗಳಿಗೆ ಕೇಳ್ಕೊಂಡಿರುವಂತದ್ದು ಅಷ್ಟೇ. ಸೊ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.